ನಮಸ್ಕಾರ, ನಾನು ಮಂಜುನಾಥ್ ಕವ. ದೈಹಿಕ ದೌರ್ಬಲ್ಯಗಳನ್ನ ಮೀರಿ ಇಡೀ ಸಮಾಜವನ್ನೇ ಬೆರಗುಗೊಳಿಸ್ತಾ ಇರುವವರ ಮನೆಗೆ ಉಚ್ಚಿಲ ದಸರಾದ ವಸ್ತು ಪ್ರದರ್ಶನದ ಉಸ್ತುವಾರಿ ನಮ್ಮ ಯತೀಶ್ ಕಿದಿಯೂರ್ ಅವರು ಕರ್ಕೊಂಡ್ ಬಂದಿದ್ದಾರೆ.
ನಾನು ಗಣೇಶ್ ಪಂಜಿಮಾರ್. ಈಗ acrylic painting, oil painting, water colour, pencil sketch, colour pencil sketch ಎಲ್ಲ ಮಾಡ್ತೇನೆ. ಉಚ್ಚಿಲ ದಸರಾ ಉಸ್ತುವಾರಿ ಡಾಕ್ಟರ್ ಜಿ ಶಂಕರ್ ಅವರು ಯತೀಶ್ ಸರ್ಗೆ ಹೇಳಿದ್ರಂತೆ, ಅಂದರೆ ಈ ಥರ ಒಂದು ಕಲೆಗೆ ಪ್ರೋತ್ಸಾಹ ಕೊಡಲಿಕ್ಕೆ. ಅವರು ಹೇಳಿದ ತಕ್ಷಣ ತುಂಬ ಖುಷಿ ಆಯಿತು. ನಾನು ಸುಮಾರು ಒಂದು ಮೂವತ್ತು ತನಕ ತರ್ತೇನೆ. ಮತ್ತೆ ನಾನು ಅಲ್ಲಿ ಲೈವಲ್ಲಿ ಕೂಡ ಮಾಡ್ತೇನೆ. ಇದು ನನ್ನ ತಂಗಿ ಸುಮಾ ಪಂಜಿಮಾರ್ ಅವರು ಗೊಂಬೆಗಳನ್ನು ಮಾಡುದು.
ಏನಾದರೂ ಮಾಡಬೇಕಂದ್ರೆ ನಮಗೆ ದ ದೈಹಿಕ ದೌರ್ಬಲ್ಯ ಏನು ಅಡ್ಡಿಯೇ ಇಲ್ಲ. ನಾನು paper quilling art, resin keychain, silk thread jhumka ಎಲ್ಲ ಮಾಡ್ತೇನೆ. ಉಚ್ಚಿಲ ದಸರಾದಂದು ನಾವು ಕೂಡ ಬರುತ್ತೇವೆ. ನಮ್ಮ ಆರ್ಟ್ ಪ್ರದರ್ಶನಕ್ಕೆ ಇಡ್ತೇವೆ. ಆಲ್ಮೋಸ್ಟು ನಲವತ್ತು ನಲವತ್ತೈದು ಗೊಂಬೆಗಳನ್ನು ಮಾಡಿದ್ದೇನೆ. ಮತ್ತು ನೂರ ಚಿಲ್ಲರೆ ರೆಸಿನ್ ಕೀಚೈನ್ ಎಲ್ಲ ಮಾಡ್ತಾ ಇದ್ದೇನೆ. ಅದೆಲ್ಲ ಮಾಡಿ ತರ್ತೇವೆ.
ಅಣ್ಣ ಮತ್ತೆ ತಂಗಿ ಇವರು ಆ, ಉಚ್ಚಿಲ ದಸರಾದ ಹತ್ತು ದಿವಸನೂ ಅಲ್ಲಿ ಇರ್ತಾರೆ. ಮತ್ತೆ ಅಲ್ಲಿಯೇ ಲೈವ್ ಆಗಿ ಕೆಲವು ಆರ್ಟ್ಗಳನ್ನು ಮಾಡ್ತಾರೆ. ಆ, ಇವರಿಗೆ ಪ್ರೋತ್ಸಾಹ ಕೊಡ್ಬೇಕಾ ಅಂತ ಹೇಳ್ಕೊಂಡು ಅವರ ಕಲಾಕೃತಿಯನ್ನು ತಾವು ಅಲ್ಲಿ ಪರ್ಚೇಸ್ ಮಾಡುವಂತ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಎಲ್ಲರೂ ಇವರಿಗೆ, ಅಣ್ಣ ಮತ್ತೆ ತಂಗಿಗೆ ಒಂದು ಪ್ರೋತ್ಸಾಹ ನೀಡಬೇಕಾಗಿ ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿಸುತ್ತೇನೆ.